shivamogga ದ ಸವಳಂಗ ರಸ್ತೆಯ ಎಲ್.ಸಿ.ನಂ49ರಲ್ಲಿ ಸುಮಾರು 51 ಕೋಟಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣವಾದ ಸುಸಜ್ಜಿತ ರೈಲ್ವೆ ಮೇಲ್ಸೇತುವೆ ಮತ್ತು ರೈಲ್ವೆ ಕೆಳಸೇತುವೆಯ ಕಾಮಗಾರಿ ಪೂರ್ಣಗೊಂಡಿದ್ದು, ಸಾರ್ವಜನಿಕರ ಬಳಕೆಗೆ ಅವಕಾಶ ನೀಡಲಾಗಿದೆ. ಈ ಮೇಲ್ಸೇತುವೆಯ ಕಾಮಗಾರಿಯನ್ನು 2022ರ ಫೆಬ್ರವರಿಯಂದು ಚಾಲನೆ ನೀಡಲಾಗಿತ್ತು. ಅವಧಿಗೂ ಮುನ್ನ ಕಾಮಗಾರಿ ಮುಕ್ತಾಯವಾಗಿ ಸಾರ್ವಜನಿಕ ಬಳಕೆಗೆ ಲೋಕಾರ್ಪಣೆ ಮಾಡ್ತಾ ಇರುವಂತದ್ದು ಸಂತಸದ ಸಂಗತಿಯಾಗಿದೆ. ಕೆಲವು ದಿನಗಳ ಕಾಲ ಸೇತುವೆ ಮೇಲೆ ದ್ವಿಚಕ್ರ ಮತ್ತು ನಾಲ್ಕು ಚಕ್ರದ ವಾಹನಗಳ ಓಡಾಟಕ್ಕೆ ಮಾತ್ರ ಅವಕಾಶ ಇರಲಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ಲಘು ಮತ್ತು ಭಾರಿ ವಾಹನಗಳ ಓಡಾಟಕ್ಕೆ ಅವಕಾಶ ನೀಡಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಕುರಿತು ಸಂಸದ ಬಿವೈ ರಾಘವೇಂದ್ರ ಅವರು ಕೂಡ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಾದ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯರಾದ ರುದ್ರೇಗೌಡ, ಅರುಣ್, ಸರ್ಜಿ ಸಮೂಹ ಸಂಸ್ಥೆಗಳ ನಿರ್ದೇಶಕರಾದ ಧನಂಜಯ್ ಸರ್ಜಿ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಸವಳಂಗದ LC 49 railway road over bridge ಮತ್ತೆ ರೋಡ್ ಅಂಡರ್ ಬ್ರಿಡ್ಜ್ ಸುಮಾರು 51 ಕೋಟಿ ವೆಚ್ಚವನ್ನು ಮಾಡಿ ನಮ್ಮ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ರೈಲ್ವೆ ಇಲಾಖೆಯ ಸಹಕಾರದಿಂದ ಕಳೆದ 2 ವರ್ಷ ಕೆಳಗೆ ಶಂಕುಸ್ಥಾಪನೆ ಮಾಡಿ ಶುರು ಮಾಡುವಂತ ಒಂದು ಪ್ರಯತ್ನ ಆಗಿತ್ತು. ಈ ಒಂದು ಒಟ್ಟು ಈ ಕಾಮಗಾರಿಗೆ 51 ಕೋಟಿ ವೆಚ್ಚ ಆಗಿದೆ. 30 ಕೋಟಿ ಈ ಒಂದು ಸೇತುವೆಗೆ, ಅಂದ್ರೆ ರೋಡ್ ಓವರ್ ಬ್ರಿಡ್ಜ್ ಇರ್ಬೋದು, ರೈಲ್ವೆ ಅಂಡರ್ ಬ್ರಿಡ್ಜ್ ಇರ್ಬೋದು, ಸುಮಾರು 30 ಕೋಟಿ ಇದಕ್ಕೆ ವೆಚ್ಚ ಆಗಿದೆ. 17 ಕೋಟಿ ಅಕ್ಕಪಕ್ಕದ ಕಟ್ಟಡಗಳಿಗೆ ಮತ್ತೆ ಜಾಗಕ್ಕೆ ಕಾಂಪನ್ಸೇಷನ್ ಕೊಡುವಂತ ಕೆಲಸ ಆಗಿದೆ. ಮತ್ತೆ ಯುಟಿಲಿಟಿ ಶಿಫ್ಟಿಂಗಿಗೆ 5 ಕೋಟಿ ಹತ್ತತ್ರ ಇದಕ್ಕೆ ವೆಚ್ಚ ಆಗಿದೆ. ಈ ಒಂದು ಒಟ್ಟು ಈ ಸೇತುವೆಯ ಉದ್ದ 600 ಮೀಟರ್, ಅಂದ್ರೆ ಅರ್ಧ ಕಿಲೋಮೀಟರ್ಗಿಂತ ಇನ್ನು 100 ಮೀಟರ್ ಹೆಚ್ಚಿಗೆ ಆಗುತ್ತೆ. ವಿಡ್ತು ಕೂಡ 14.50 ಮೀಟರ್ಸ್ ಆಗುತ್ತೆ. ಅಂದ್ರೆ ವಿಶಾಲವಾದಂತ ಒಂದು ಅಗಲ ಮತ್ತೆ ಉದ್ದ, ಮತ್ತೆ ಇಲ್ಲಿ ಆ ಬ್ರಿಡ್ಜಿನ ಕೆಳಗೆ ಬರುವಂತ ಎಡಗಡೆ ಮತ್ತೆ ಬಲಗಡೆಗೆ ಸಂಬಂಧಪಟ್ಟಂತ ರೆಸಿಡೆನ್ಷಿಯಲ್ ಏರಿಯಾಕ್ಕೂ ಕೂಡ ಅನುಕೂಲ ಆಗ್ಲಿ ಅಂತೇಳಿ ಆ ರೋಡ್ ಅಂಡರ್ ಬ್ರಿಡ್ಜ್ ಅನ್ನು ಕೂಡ ಮಾಡುವಂತ ಕೆಲಸ ಆಗಿದೆ. ಅದು ಕೂಡ ಇನ್ನೊಂದು ವಾರದಲ್ಲಿ ಲೋಕಾರ್ಪಣೆ ಆಗುತ್ತೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನಮ್ಮ ಗೌರವಂತ ಶಾಸಕರಾದಂತ ಚನ್ನಬಸಪ್ಪನವರು, ಸನ್ಮಾನಿತ ವಿಧಾನ ಪರಿಷತ್ತಿನ ಹಿರಿಯ ಸದಸ್ಯ ರುದ್ರೇಗೌಡರು, ಸನ್ಮಾನಿತ ನಮ್ಮ ಅರುಣ್ ರವರು, ಇತರೆ ನಮ್ಮ ಈ ಭಾಗದ ಎಲ್ಲ ಗೌರವಂತ ಪ್ರತಿನಿಧಿಗಳು ಇವತ್ತೆಲ್ಲರೂ ಕೂಡ ಬಂದಿದ್ದಾರೆ. ಇವತ್ತು ಅಧಿಕೃತವಾಗಿ ಜನ ಇಲ್ಲಿ ಸಾರ್ವಜನಿಕರು ತಮ್ಮ ವೆಹಿಕಲ್ ಅನ್ನ ಈ ಒಂದು ಸೇತುವೆ ಮೇಲೆ ಓಡಾಡ್ಲಿಕ್ಕೆ ಒಂದು ಲೋಕಾರ್ಪಣೆ ಇವತ್ತು ಟೆಂಟೇಟಿವ್ ಆಗ್ಬೇಕು ಅಂತೇಳಿ ಅಧಿಕಾರಿಗಳಲ್ಲಿ ವಿನಂತಿ ಮಾಡಿಕೊಂಡಿದ್ದೆ. ಸೊ ಆ ದೃಷ್ಟಿಯಿಂದ ಈಗ ಅಧಿಕೃತವಾಗಿ ಇದನ್ನ ಚಾಲನೆ ಕೊಡುವಂತ ಕೆಲಸ ಆಗಿದೆ. ಈ ಸಂದರ್ಭದಲ್ಲಿ ನಾನು ಸಾರ್ವಜನಿಕ ಜನಕ್ಕೆ ವಿನಂತಿ ಮಾಡ್ಕೊಳೋದು, ಈಗ ಏನಾದ್ರು ಕೂಡ ಲೈಟ್ ವೆಹಿಕಲ್ಸ್ ಮಾತ್ರ, ಹೆವಿ ವೆಹಿಕಲ್ಸ್ ಲಾರಿ ಇರ್ಬೋದು, ಬಸ್ಸಸ್ ಇರ್ಬೋದು, ಹಳೆ ಏನು ಡೈವರ್ಷನ್ ಮಾಡಿದ್ರೆ ಅದೇ ದಿಕ್ಕಲ್ಲಿ ಓಡಾಡುತ್ತೆ. ಸೆಟ್ಲ್ ಆಗಿ ಇನ್ನೊಂದು ಒಂದು ವಾರದ ನಂತರ ಹೆವಿ ವೆಹಿಕಲ್ಸ್ ಕೂಡ ಈ ಒಂದು ಸೇತುವೆ ಮೇಲೆ ಓಡಾಡ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಇದು ಸಾರ್ವಜನಿಕ ಬಂಧುಗಳು, ಇಂತಹ ಒಂದು ಒಳ್ಳೆಯ ದಿನ ಇವತ್ತು. ಈ ಒಂದು ಸಂದರ್ಭ ತುಂಬಾ ದಿನದಿಂದ, ಯಾಕಂದ್ರೆ ಕಳೆದ 1.75 ವರ್ಷ, 2 ವರ್ಷದೊಳಗೆ ಮುಗಿಸುವಂತ ಕೆಲಸ, ಕರೆಕ್ಟ್ 1 ವರ್ಷ 11 ತಿಂಗಳೊಳಗೆ ಈ ಒಂದು ಸೇತುವೆಯನ್ನ ಲೋಕಾರ್ಪಣೆ ಮಾಡುವಂತ ಒಂದು ಪ್ರಯತ್ನ ಆಗಿದೆ. ಅಧಿಕೃತವಾಗಿ ಗೌರವಾನ್ವಿತ ನಮ್ಮ ರೈಲ್ವೆ ಸಚಿವರಿಗೆ, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಎಲ್ಲ ಒಟ್ಟಾಗಿ ಸೇರಿ ಈ ಒಂದು ಸವಳಂಗದ ಸೇತುವೆ ಇರ್ಬೋದು, ನಮ್ಮ PNT colony ಇರ್ಬೋದು, ಅದೇ ರೀತಿ ನಮ್ಮ ಕಾಶಿಪುರದ ಸೇತುವೆ ಇರ್ಬೋದು, ಅದೇ ರೀತಿ ವಿದ್ಯಾನಗರದ ಇರ್ಬೋದು, ಇದೆಲ್ಲದೂ ಕೂಡ ಅಧಿಕೃತವಾಗಿ ಇನ್ವಿಟೇಷನ್ ಮಾಡಿ ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನು ಕರೆದು ಮಾಡ್ತಾರೆ. ಅಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು, ನಿಧಾನ ಆಗ್ಬಾರ್ದು ಅಂತೇಳಿ ಇವತ್ತು ಅಧಿಕಾರಿಗಳು ಅಧಿಕೃತವಾಗಿ ಇವತ್ತು ಸಾರ್ವಜನಿಕರ ವಾಹನವನ್ನ ಓಡಾಡ್ಲಿಕ್ಕೆ ಇವತ್ತು ಬಿಡುಗಡೆ ಮಾಡುವಂತ ಒಂದು ಅವಕಾಶವನ್ನ ಇವತ್ತು ಮಾಡಿದ್ದಾರೆ. ಈ ಒಂದು ಲೈಟ್ ವೆಹಿಕಲ್ಸ್ ಮಾತ್ರ ಇವತ್ತಿಂದ ಓಡಾಡಬಹುದು. ಹಾಗಾಗಿ ಒಂದು ವಿತಿನ್ ಟೈಮ್ ಅಲ್ಲಿ ಇದನ್ನ ಬಿಟ್ಕೊಟ್ಟಂತ ಸಂಬಂಧಪಟ್ಟಂತ ಗುತ್ತಿಗೆದಾರರು ಇರ್ಬೋದು, ಇಲಾಖೆಯ ನಮ್ಮ ರೈಲ್ವೆ ಮತ್ತೆ PWD ಅಧಿಕಾರಿಗಳಿರ್ಬೋದು, ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಜನರ ಪರವಾಗಿ, ನಮ್ಮ shivamogga ನಗರ ಜನರ.